ನಮಸ್ಕಾರ ಮುಂದಿನ ತಿಂಗಳು ಇಪ್ಪತ್ತಾರನೇ ತಾರೀಕು ನಡೆಯುವಂತ ಹದಿನೆಂಟನೇ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಕೋಲಾರ ಜಿಲ್ಲಾ ಕೇಂದ್ರದಲ್ಲಿ ಭಾರತೀಯ ಜನತಾ ಪಕ್ಷ ಮತ್ತು ಜೆ ಪಕ್ಷದ ಒಂದು ಮೈತ್ರಿ ಕೂಟದ ಒಂದು ಸಮನ್ವಯ ಸಭೆಯಲ್ಲಿ ಇವತ್ತು ವೇದಿಕೆ ಮೇಲೆ ಉಪಸ್ಥಿತರತಕ್ಕಂತ ಕೋಲಾರ ಜಿಲ್ಲೆಯ ಜೆಡಿಎಸ್ ಪಕ್ಷದ ಕೆ ವೆಂಕಟ ರೆಡ್ಡಿ ಅವರೇ ಮತ್ತು ಕೋಲಾರ ಜಿಲ್ಲೆಯ ಭಾರತೀಯ ಜನತಾ ಪಕ್ಷದ ಜಿಲ್ಲಾ ಘಟಕದ ಅಧ್ಯಕ್ಷರಾದಂತಹ ಡಾಕ್ಟರ್ ವೇಣುಗೋಪಾಲ್ ಅವರೇ ಮತ್ತು ಈ ಭಾಗದ ಸಂಸತ್ ಸದಸ್ಯರಾದಂತಿ ಅವರೇ ವೇದಿಕೆಗಳಲ್ಲಿ ಎಲ್ಲ ಶಾಸಕರೇ ವಿಧಾನ ಪರಿಷತ್ ಸದಸ್ಯರೇ ಮಾಜಿ ಶಾಸಕರೇ ಹಾಗೂ ವೇದಿಕೆಗಳಲ್ಲಿ ಎಲ್ಲ ಮುಖಂಡರೆ ಈ ಒಂದು ಕೇಂದ್ರ ಮೈತ್ರಿ ಅಭ್ಯರ್ಥಿ ಆಗಿರ್ತಕ್ಕಂಥ ಮಲ್ಲೇಶ್ ಬಾಬು ಅವರೇ ಮತ್ತು ವೇದಿಕೆ ಮುಂಭಾಗದಲ್ಲಿ ಮುಂಭಾಗದಲ್ಲಿ ಮೈತ್ರಿ ಕೂಟದ ಭಾರತೀಯ ಜನತಾ ಪಕ್ಷ ಮುಖಂಡರು ಮತ್ತು ಜೆಡಿಎಸ್ ಪಕ್ಷದ ಮುಖಂಡರು ಮತ್ತು ಮಾಧ್ಯಮ ಸ್ನೇಹಿತರೆ ಬಹುಶಃ ನಮ್ಮ ಜೀವನದಲ್ಲಿ ನಾವು ಗ್ರಾಮ ಪಂಚಾಯಿತಿ ಚುನಾವಣೆಯಿಂದ ಲೋಕಸಭಾ ಚುನಾವಣೆ ಚುನಾವಣೆಗಳನ್ನ ನಡೆಸಿದ್ದೇವೆ ಮತ್ತು ನೋಡಿದ್ದೇವೆ ಪ್ರತಿಯೊಂದು ಚುನಾವಣೆಯಲ್ಲಿ ಅವರದೇ ಆದಂತ ಒಂದು ಮಹತ್ವ ಇರುತ್ತೆ ಹಾಗೇನೆ ಇವತ್ತು ಲೋಕಸಭಾ ಚುನಾವಣೆಯಲ್ಲಿ ಕೂಡ ಯಾರಿಗೆ ನಾವು ಬೆಂಬಲ ಕೊಡಬೇಕು ಅನ್ನುವಂಥ ಪ್ರಶ್ನೆ ನಮ್ಮ ಮುಂದೆ ಬಂದಾಗ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಏನು ಒಂದು ಮಹಾ ಮೈತ್ರಿ ಆಗಿದೆ ಭಾರತೀಯ ಜನತಾ ಪಕ್ಷ ಮತ್ತು ಜೆಡಿಎಸ್ ಪಕ್ಷದಿಂದ ಇವತ್ತು ದೇಶದ ಪ್ರಧಾನ ನರೇಂದ್ರ ಮೋದಿ ಅವರನ್ನ ಬೆಂಬಲಿಸಬೇಕು ಅನ್ನುವಂತ ತೀರ್ಮಾನಕ್ಕೆ ಬಂದು ಇವತ್ತು ಆರು ತಿಂಗಳಿಂದ ಇವತ್ತು ಒಂದು ಮೈತ್ರಿ ಆಗಿದೆ ಯಾಕೆ ನಾವು ಮಾಡಬೇಕು ಅಂತ ಹೇಳಿದ್ರೆ ಮೊದಲನೇ ವಿಚಾರವಾಗಿ ದೇಶದ ಒಂದು ಭದ್ರತೆಯ ವಿಚಾರದಲ್ಲಿ ಇವತ್ತು ಬಹಳ ನಿರ್ದಿಷ್ಟವಾಗಿ ಸಮಗ್ರವಾಗಿ ಇವತ್ತು ದೇಶವನ್ನ ಮುನ್ನಡೆಸಕ್ಕಂಥವ್ರು ಹದಿನೆಂಟು ಪ್ರಧಾನಿಗಳನ್ನ ನೋಡಿದ್ದೇವೆ ಹದಿನೆಂಟು ಪ್ರಧಾನಿಗಳಲ್ಲಿ ಇವತ್ತು ಸಮಗ್ರವಾಗಿ ಇವತ್ತು ನಡೆಸಲು ಮಾಡ್ತಾ ಇರ್ತಕ್ಕಂಥ ಅದು ದೇಶದಲ್ಲಿ ನರೇಂದ್ರ ಮೋದಿ ಅವರು ಅದರ ಜೊತೆಗೆ ಇವತ್ತು ನಾನು ಇವತ್ತು ಯಾಕೆ ಇನ್ನೂ ಒಂದು ಹೆಚ್ಚು ಮುಖ್ಯ ಹೋಗಿ ಯಾಕೆ ನಾವು ಬೆಂಬಲಿಸಬೇಕು ಅನ್ನುವಂತ ಕಾರಣ ಇವತ್ತು ಅಭಿವೃದ್ಧಿ ವಿಚಾರ ಅಭಿವೃದ್ಧಿ ವಿಚಾರ ಬಂದಂತ ಸಂದರ್ಭದಲ್ಲಿ ಸ್ವಾತಂತ್ರ್ಯ ಬಂದಾಗಿಂದ ಸ್ವಾತಂತ್ರ್ಯ ಬಂದಾಗಿಂದ ಎರಡ್ ಸಾವಿರದ ಹದಿನಾಲ್ಕು ಹದಿನಾಲ್ಕರವರೆಗೂ ಈ ದೇಶದಲ್ಲಿ ರೋಡ್ ಇನ್ಫ್ರಾಸ್ಟ್ರಕ್ಚರ್ ಒಂಬತ್ತೊಂದು ಸಾವಿರ ಕಿಲೋಮೀಟರ್ ಹದಿನಾಲ್ಕರಿಂದ ಇಪ್ಪತ್ಮೂರರವರೆಗೆ ಇವತ್ತು ಒಂದು ಲಕ್ಷ ನಲವತ್ತೊಂಬತ್ತು ಸಾವಿರ ಕಿಲೋಮೀಟರ್ ಇನ್ಫ್ರಾಸ್ಟ್ರಕ್ಚರ್ ಆಗಿದೆ ಅಂತ ಹೇಳಿದ್ರೆ ಬಹುಶಃ ಇವತ್ತು ಆರಷ್ಟು ಪರ್ಸೆಂಟ್ ಹೆಚ್ಚು ಕೆಲಸ ಮಾಡಿರ್ತಕ್ಕಂಥವ್ರು ನರೇಂದ್ರ ಮೋದಿ ಅವರು ಬಹುಶಃ ಇವತ್ತು ರೈಲ್ವೆ ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು ಇವತ್ತು ಬೆಂಗಳೂರು ನಗರ ಇರ್ಬೋದು ಬೇರೆ ಬೇರೆ ನಗರಗಳಲ್ಲಿ ಇವತ್ತು ಮೆಟ್ರೋ ಇವತ್ತು ಮೆಟ್ರೋ ಒಂದು ರೈಲ್ಗಳನ್ನು ವಿಸ್ತರಣೆ ಇರ್ಬೋದು ಹೊಸ ಮಾತಲ್ಲ ಇವೆಲ್ಲ ಸ್ವಾತಂತ್ರ್ಯ ಒಂದಾಗಿ ಹದಿನೇಳು ಹದಿನೆಂಟು ಪ್ರಧಾನಮಂತ್ರಿ ಯಾರೂ ಕೂಡ ಮಾಡಿರಲಿಲ್ಲ ಅಂತ ಒಂದು ಒಳ್ಳೆ ಉತ್ತಮವಾದಂತಹ ಕೆಲಸವನ್ನು ಮಾಡಿರ್ತಕ್ಕಂಥವರು ನರೇಂದ್ರ ಮೋದಿ ಅವರು ಬಹುಶಃ ಇದರ ಜೊತೆಗೆ ಇವತ್ತು ಏರ್ಪೋರ್ಟ್ ಅಲ್ಲಿರಬಹುದು ಇಡೀ ದೇಶದಲ್ಲಿ ಇವತ್ತು ನೂರಾರು ಏರ್ಪೋರ್ಟ್ ಗಳನ್ನ ಮಾಡಿರ್ತಕ್ಕಂಥದ್ದು ಬಹುಶಃ ಸ್ವಾತಂತ್ರ್ಯ ಬಂದಾಗಿಂದ ತೊಂಬತ್ ಮೂರು ಪಾಸ್ಪೋರ್ಟ್ ಕೇಂದ್ರಗಳಿದ್ದು ಇವತ್ತು ಸ್ಮಾರ್ಟ್ ಬಾರ್ಕ್ ಬೆಂಗಳೂರು ನಗರ ಸೇರಿದಂತೆ ಎಲ್ಲ ನಗರಗಳಲ್ಲಿ ಕೂಡ ಇವತ್ತು ಐನೂರ ಇಪ್ಪತ್ ಮೂರು ಪಾಸ್ಪೋರ್ಟ್ ಕೇಂದ್ರಗಳು ಇವತ್ತು ಆಗಿದ್ದಾವೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಈ ದೇಶದ ಪ್ರಧಾನಮಂತ್ರಿಗಳಾದಂತ ನರೇಂದ್ರ ಮೋದಿ ಅವರು ಬಹುಶಃ ಇವತ್ತು ಈ ಭಾರತ ದೇಶದ ಯುವಕರಿಗೆ ಭಾರತ ದೇಶದ ಯುವತಿಯರಿಗೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಹೇಳುವಂತ ಕೂಡ ಇವತ್ತು ನಾವು ನೋಡ್ಬೇಕಾಗ್ತದೆ ಇಡೀ ಭಾರತ ದೇಶದಲ್ಲಿ ಇವತ್ತು ಎಂಟು ಐವರು ಸಾಧನೆ ಮಾಡಿರ್ತಕ್ಕಂಥವರು ಯಾರಾದ್ರೂ ಇದ್ರೆ ಅದು ನರೇಂದ್ರ ಮೋದಿ ಅವರು ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳಿ ಇವತ್ತು ಇಡೀ ಭಾರತ ದೇಶದಲ್ಲಿ ಯುವಕರಿಗೆ ಯುವಕರಿಗೆ ಯುವಕ ಸಾಧನೆ ಮಾಡಿರತಕ್ಕಂಥ ಇದ್ದರೆ ಇವತ್ತು ದೇಶದಲ್ಲಿ ನರೇಂದ್ರ ಮೋದಿ ಅವರು ಇವತ್ತು ಇಡೀ ಭಾರತ ದೇಶದಲ್ಲಿ ಯುವಕರಿಗೆ ಯುವತಿಯರಿಗೆ ಹದಿನೇಳು ಐ ಏಮ್ಸ್ ಹದಿನೇಳು ಏಮ್ಸ್ ಮಾಡಿರತಕ್ಕಂಥ ವ್ಯಾಲೋದಿದ್ರೆ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಗಳು ಇವತ್ತು ನಾವು ಎಲ್ಲ ಸ್ಮರಿಸ್ಬೇಕಾಗ್ತದೆ ಇವತ್ತು ದೇಶದ ಯುವಕರು ನಾವೆಲ್ಲರೂ ಕೂಡ ಯೋಚನೆ ಮಾಡ್ಬೇಕಾಗ್ತದೆ ಯಾಕೆ ನಾವು ನರೇಂದ್ರ ಮೋದಿ ಅವರನ್ನು ಬೆಂಬಲಿಸಬೇಕು ಅಂತೇಳಿ ಇವತ್ತು ಇತ್ತೀಚೆಗೆ ಸಿಐಎ ಜಾರಿ ಮಾಡಿದ್ದಾರೆ ದೇಶದಲ್ಲಿ ಯಾಕೆ ಮಾಡಿದ್ದಾರೆ ಇದು ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕು ಇವತ್ತು ನಾವು ಬೇರೆ ಬೇರೆ ದೇಶಗಳಲ್ಲಿ ಪ್ರವಾಸ ಮಾಡುವಂತ ಸಂದರ್ಭದಲ್ಲಿ ವಿದೇಶಗಳಿಗೆ ಹೋದಾಗ ಹದಿನೈದು ದಿವಸ ಇಪ್ಪತ್ತು ನಾವು ವೀಸಾ ತಗೊಂಡ್ರೆ ಹದಿನೈದು ದಿವಸಕ್ಕೆ ನಾವು ವೀಸಾ ತಗೊಂಡ್ರೆ ಹದಿನಾರನೇ ದಿವಸ ನಮ್ಮನ್ನ ದೇಶದಲ್ಲಿ ನಮ್ಮನ್ನು ದೇಶದಿಂದ ಕಳಿಸ್ತಾರೆ ನಾವು ಇಷ್ಟು ದೊಡ್ಡ ಮಟ್ಟದ ಒಂದು ದೊಡ್ಡ ದೇಶ ನೂರ ನಲವತ್ತು ಕೋಟಿ ಜನರು ಇರ್ತಕ್ಕಂಥ ದೇಶ ಇತ್ತು ನಾವು ಯಾಕೆ ಮಾಡಬಾರ್ದು ಸಿ ಎಂದಿರ್ತಕ್ಕಂಥದ್ದು ಕೆಲವರು ರಾಜಕಾರಣಿಗಳು ಕಾಂಗ್ರೆಸ್ ಪಕ್ಷದಲ್ಲಿ ಅವರ ಬೆಲೆಯನ್ನ ಬೇಯಿಸ್ಕೊಡೋದಕ್ಕೆ ಇವತ್ತು ಹೇಳ್ತಾರೆ ಮುಸ್ಲಿಮರು ತೊಂದರೆ ಆಗ್ತದೆ ಅಂತ ಹೇಳಿ ನನ್ನ ಅಮಿತ್ ಶಾ ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ ಈ ದೇಶದಲ್ಲಿ ಹನ್ನೊಂದು ವರ್ಷ ಯಾರು ವಾಸ ಮಾಡ್ತಾ ಇರ್ತಾರೆ ಅವರೆಲ್ಲರೂ ಕೂಡ ಪೌರತ್ವ ಕಾಯ್ದೆಯನ್ನ ಕೊಡ್ತೇವೆ ಅನ್ನುವಂಥದ್ದು ಇಲ್ಲಿ ಹಿಂದೂ ಮುಸ್ಲಿಂ ಅನ್ನುವಂಥದ್ದಿಲ್ಲ ಹನ್ನೊಂದು ವರ್ಷ ಯಾರು ಈ ದೇಶದಲ್ಲಿ ವಾಸ ಮಾಡಿರ್ತಾರೆ ಅವರೆಲ್ಲರಿಗೂ ಕೂಡ ಏನು ಸಿಗುತ್ತೆ ಅನ್ನುವಂಥದನ್ನ ಹಾಗಾಗಿ ಈ ರೀತಿ ಹಲವಾರು ವಿಚಾರಗಳಲ್ಲಿ ನಾವು ನೋಡಿದಾಗ ದೇಶದಲ್ಲಿ ಮೂರನೇ ಬಾರಿ ನರೇಂದ್ರ ಮೋದಿ ಅವರು ಇನ್ನೂ ಹಲವಾರು ಕೆಲಸಗಳು ಮಾಡ್ಬೇಕಾಗಿದೆ ಎಲ್ಲಾ ಕೆಲಸಗಳು ಮಾಡ್ಬೇಕಾದ್ರೆ ಮುಂದೆ ಇಪ್ಪತ್ತಾರನೇ ತಾರೀಕು ನಡೆಯುವಂತಹ ಚುನಾವಣೆಯಲ್ಲಿ ನಾವು ಮೈತ್ರಿ ಪಕ್ಷದ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರನ್ನ ಗೆಲ್ಲಿಸುವ ಮೂಲಕ ನರೇಂದ್ರ ಮೋದಿ ಅವರಿಗೆ ಒಂದು ಬೆಂಬಲವನ್ನು ಕೊಡಬೇಕು ಆ ಶಕ್ತಿಯನ್ನು ಅವರು ತುಂಬಬೇಕು ಅನ್ನುವಂತ ನಿಟ್ಟಿನಲ್ಲಿ ಇವತ್ತು ನಾನು ಹೇಳ್ತಾ ಇದ್ದೇನೆ ಬಹುಶಃ ನಾವೆಲ್ಲರೂ ಕೂಡ ನಿಜವಾಗ್ಲೂ ಕೂಡ ಈ ಒಂದು ಸಮಾಂಗಣದಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷದ ಮುಖಂಡರು ಮತ್ತು ಜೆಡಿಎಸ್ ಪಕ್ಷದ ಮುಖಂಡರು ಬಹುಶಃ ನಾನು ಯಾವತ್ತೂ ಕೂಡ ನೋಡಿರಲಿಲ್ಲ ಈ ದೋ ಬಂಡದ ಒಂದು ಮುಖಂಡರ ಸಂಖ್ಯೆಯನ್ನು ನೋಡಿದಾಗ ಬಹುಶಃ ಕಳೆದ ಬಾರಿ ನಾವು ಲೋಕಸಭೆಯಲ್ಲಿ ಮುಧುಸ್ವಾಮಿ ಅವರು ಎರಡು ಲಕ್ಷ ಮತಗಳ ಅಂತರದಿಂದ ಈ ಸಾರ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿಯಿಂದ ಸುಮಾರು ನಾಲ್ಕು ಲಕ್ಷದ ಮತರಂತರಿಂದ ಸನ್ಮಾನ್ಯ ಪ್ರಧಾನಮಂತ್ರಿಗಳಿಗೆ ನಾವು ಬೆಂಬಲವನ್ನ ಕೊಡಬೇಕು ಅನ್ನೋ ಮಾತನ್ನ ಹೇಳ್ತಾ ಈ ಒಂದು ಸಭೆಯಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಕಣ್ಣರಿಗೂ ನಮಗೆಲ್ಲೂ ಕೂಡ ವಂದಿಸುತ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ ಜೈ ಹಿ ಜೈ ಜಗೌಡ